Raichur ಲ್ಲಿ ಹದಿನೈದು ಸಾವಿರದ ಎಂಟುನೂರ ಐವತ್ತಾರು ಯುವಕರು ಮತದಾನದಿಂದ ವಂಚಿತರಾಗ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ನಡೆಸಿದ ಸರ್ವೆಯಲ್ಲಿ ಈ ವಿಚಾರ ಬಯಲಾಗ್ತಾ ಇದೆ. ಶಾಲೆಯಿಂದ ಹೊರಗುಳಿದ ಮಕ್ಕಳ ಬಗ್ಗೆ ಸಮೀಕ್ಷೆ ನಡೆಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಹದಿನೈದು ಹದಿನಾರರಲ್ಲಿ ಹತ್ತನೇ ಕ್ಲಾಸ್ನಲ್ಲಿದ್ದ ಸ್ಟೂಡೆಂಟ್ಸ್ ಒಟ್ಟು ಹದಿನೈದು ಸಾವಿರದ ಎಂಟುನೂರ ಐವತ್ತಾರು ಮಕ್ಕಳು ಅರ್ಧಕ್ಕೆ ಶಿಕ್ಷಣ ಮೊಟಕುಗೊಳಿಸಿರುವುದು ಪತ್ತೆಯಾಗಿದೆ. ಜನವರಿ ಒಂದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅವರಿಗೆಲ್ಲ ಹದಿನೆಂಟು ವರ್ಷ ವಯಸ್ಸಾಗಲಿದೆ. ಹೀಗಾಗಿ ನಿಯಮದ ಪ್ರಕಾರ ಇವರಿಗೆಲ್ಲರಿಗೂ ಕೂಡ ಮತದಾನದ ಹಕ್ಕಿದೆ. ಮತದಾನದ ಹಕ್ಕು ಪಡೆದ ಇವರ ಹೆಸರು ಮತದಾರರ ಪಟ್ಟಿಯಲ್ಲಿ ಇಲ್ಲ. ಮತದಾರರ ಪಟ್ಟಿಗೆ ಸೇರಿಸಲು ಇವರೆಲ್ಲ ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ. ಹೀಗಾಗಿ ಈ ಬಾರಿ ಹದಿನೈದು ಸಾವಿರದ ಎಂಟುನೂರ ಐವತ್ತಾರು ಮತದಾರರು Raichur ಲ್ಲಿ ಮತದಾನದಿಂದ ವಂಚಿತರಾಗ್ತಾ ಇದ್ದಾರೆ. ಪ್ರತಿ ಬಾರಿ ಕೂಡ ಈ ರೀತಿ ಲಕ್ಷಾಂತರ, ಇಡೀ ದೇಶದಲ್ಲಿ ಕಂಪೇರ್ ಮಾಡಿದ್ರೆ ಕೋಟ್ಯಾಂತರ ಜನ ಮತದಾನದಿಂದ ವಂಚಿತರಾಗ್ತಾರೆ. ಲಿಸ್ಟಲ್ಲಿ ಅವರ ಹೆಸರಿರುವುದಿಲ್ಲ ಅಥವಾ ಅವರು ಆಸಕ್ತಿ ವಹಿಸಿ ಸೇರಿಸಿರೋದಿಲ್ಲ, ನಾನಾ ಕಾರಣಗಳಿಂದ ವಂಚಿತರಾಗ್ತಾ ಇರ್ತಾರೆ. ಅದೇ ರೀತಿ Raichur ಲ್ಲೂ ಕೂಡ ಈ ಬಾರಿ ಈಗ ಒಂದು ಈ ತರದ ಇನ್ನೆಷ್ಟು ಜನ ಇದಾರೋ ಗೊತ್ತಿಲ್ಲ. ಇದು ಒಂದು ಒಂದು ಲೆಕ್ಕದ ಪ್ರಕಾರ ಇದು. ಯಾಕಂದ್ರೆ ಹತ್ತನೇ ಹತ್ತನೇ ಕ್ಲಾಸ್ ಮಕ್ಕಳು ಯಾರೆಲ್ಲ ಡ್ರಾಪ್ ಔಟ್ ಆಗಿದ್ದಾರೆ, ಸ್ಕೂಲ್ನಿಂದ ಅವರು ಬಿಟ್ಟು ಹೋಗಿದ್ದಾರೆ ಶಾಲೆಯನ್ನ, ಅವರ ಹೆಸರು ಚೆಕ್ ಮಾಡಿದಾಗ ಮತದಾರರ ಪಟ್ಟಿಯಲ್ಲಿ ಇರಲಿಲ್ಲ. ಹೀಗಾಗಿ ಅಷ್ಟು ಜನ ವೋಟ್ ಹಾಕ್ಲಿಕ್ಕೆ ಈ ಅರ್ಹತೆಯನ್ನ ಪಡ್ಕೊಂಡಿಲ್ಲ, ಅವರು ಹಕ್ಕಿದ್ರು ಕೂಡ ಅವರು ಕಾರ್ಡನ್ನ ಮಾಡಿಸ್ಕೊಂಡಿಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಇದು ಒಂದು ಲೆಕ್ಕ, ಶಾಲೆ ಡ್ರಾಪ್ ಔಟ್ ಆದ ಲೆಕ್ಕದ ಆಧಾರದ ಮೇಲೆ ಹೇಳ್ತಾ ಇರುವಂಥದ್ದು. ಇನ್ನು ಅದು ಬಿಟ್ಟು ಬೇರೆ ಥರದಲ್ಲಿ ಎಷ್ಟು ಜನ ಇನ್ನು ಲಿಸ್ಟಿಂದ ಆಚೆ ಇದ್ದಾರೋ ಅದು ಸಂಖ್ಯೆಯನ್ನು ಕೂಡ ದೊಡ್ಡದಿರುವಂತ ಚಾನ್ಸಸ್ ಇರುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಇಲ್ಲಿ ನಾವು ನೋಡ್ತಾ ಇದೀವಿ ಒಂದು ಲೆಕ್ಕದ ಪ್ರಕಾರ ಇದು ಶಾಲೆಯಿಂದ ಡ್ರಾಪ್ ಔಟ್ ಆದವರ ಸಂಖ್ಯೆಯನ್ನು ತೆಗೆದು ನೋಡಿದಾಗ ಅವರು ಪಟ್ಟಿಯಲ್ಲಿಲ್ಲ ಅಂತ ಗೊತ್ತಾದಾಗ ಗೊತ್ತಾಗಿರುವಂತ ನಂಬರ್ ಇದೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದೆ ಅಂತ ಹೇಳಿದ್ರೆ ಈ ಒಂದು ಪ್ಯಾರಾಮೀಟರ್ ಪ್ರಕಾರನೇ ಇನ್ನು ಎಲ್ಲ ಕಡೆ ಇನ್ನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾಗಾದ್ರೆ ಯುವಕರು ವೋಟರ್ ಲಿಸ್ಟ್ ಇಂದ ಮಿಸ್ ಆಗಿದ್ದಾರೆ ಅಂತ ಸಿದ್ದು.
ಅಮರ್ ಪ್ರಸಾದ್, ಈಗಾಗಲೇ ಚುನಾವಣೆಗೆ ಸಿದ್ಧತೆ ಪ್ರಾರಂಭವಾಗಿರತಕ್ಕಂಥದ್ದು. ಲೋಕಸಭಾ ಚುನಾವಣೆಗೆ ಎಲ್ಲೆಡೆ ಭರ್ಜರಿ ತಯಾರಿ ತಯಾರಿ ಕೂಡ ನಡೀತಾ ಇದೆ. ಒಂದು ಕಡೆಗೆ ಸ್ವೀಪ್ ಚಟುವಟಿಕೆ ಕೂಡ ಸಾಕಷ್ಟು ಸಕ್ರಿಯವಾಗಿ ಮಾಡ್ತಾ ಇದ್ದಾರೆ. ಮತದಾನದ ಹಕ್ಕಿನ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಸಾಕಷ್ಟು ಭರ್ಜರಿಯಾಗಿ ಜಿಲ್ಲೆಯಾದ್ಯಂತ ನಡೀತಾ ಇದೆ. ಆದರೆ ಇನ್ನೊಂದು ಹಂತದಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಹದಿನೈದು ಹದಿನಾರವರೆಗೂ ಸ್ಕೂಲಿಂದ ಡ್ರಾಪ್ಔಟ್ ಆಗಿರ್ತಕ್ಕಂಥ ಮಕ್ಕಳೇನಿದ್ದಾರೆ ಅವ್ರೀಗ ಜನವರಿ ಒಂದನೇ ತಾರೀಕಿಗೆ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷವನ್ನು ದಾಟಿದ್ದಾರೆ. ಅಂದ್ರೆ ಅವರಿಗೆ ಮತದಾನದ ಹಕ್ಕು ಬಂದಿರತಕ್ಕಂಥದ್ದು. Raichur ಜಿಲ್ಲೆಯಲ್ಲಿ ನಡೆಸಿದಂಥ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ನಡೆಸಿರ್ತಕ್ಕಂಥ ಸರ್ವೆ ಪ್ರಕಾರ ಹದಿನೈದು ಸಾವಿರದ ಎಂಟುನೂರ ಐವತ್ತಾರು ಮಕ್ಕಳು ಈಗಾಗಲೇ ಅವರು ಹದಿನೆಂಟು ವರ್ಷ ತಲುಪಿ ಮತದಾನದ ಹಕ್ಕನ್ನು ಪಡೆದುಕೊಂಡಿದ್ದಾರೆ. ಆದರೆ ಇವರು ಯಾರು ಕೂಡ ಎಪಿಕ್ ಕಾರ್ಡ್ ಅನ್ನು ಪಡೆದಿಲ್ಲ, ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಕೂಡ ಆಗಿಲ್ಲ. ಇದ್ರ ಬಗ್ಗೆ ಈಗಾಗಲೇ ಇದನ್ನು ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದಂಥ ಜಿಲ್ಲಾ ಚುನಾವಣಾ ವಿಭಾಗ ಇದು ಈ ಎಲ್ಲಾ ಮಕ್ಕಳನ್ನು ಈ ವಯಸ್ಸಿಗೆ ಬಂದಂತೆ ಮತದಾನದ ಹಕ್ಕು ಪಡೆದಿರ್ತಕ್ಕಂಥ ಈ ಹದಿನೈದು ಸಾವಿರದ ಎಂಟುನೂರ ಐವತ್ತಾರು ಏನು ಯುವಕರಿದ್ದಾರೆ, ಇವರನ್ನ ಮತದಾರರ ಪಟ್ಟಿಗೆ ಸೇರ್ಪಡೆ ಮಾಡೋದಕ್ಕೆ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿದ ಮಾಡಲಾಗಿದೆ. ಇಲಾಖೆ ಎಲ್ಲಾ ತಾಲೂಕು ಶಿಕ್ಷಣಾಧಿಕಾರಿಗಳಿಗೆ ಈ ಬಗ್ಗೆ ಬಗ್ಗೆ ಸೂಚನೆ ಕೂಡ ಕೊಡಲಾಗಿದೆ. ಅವರಿಗೆ ಫಾರ್ಮ್ ಅನ್ನು ಕೊಟ್ಟು ಎಪಿಕ್ ಕಾರ್ಡ್ ಅನ್ನು ಕೊಡ್ತಕ್ಕಂಥ ಮತದಾರರ ಪಟ್ಟಿಗೆ ಸೇರಿಸ್ತಕ್ಕಂಥ ಕೆಲಸ ಸಾಕಷ್ಟು ಚುರುಕಾಗಿ ಮಾಡ್ತಾ ಇದ್ದಾರೆ. ಆದರೆ ಒಂದು ಹಂತದಲ್ಲಿ ಚುನಾವಣೆ ನೋಟಿಫಿಕೇಶನ್ ಮುಂಚೆ ಈ ಕಾರ್ಯಕ್ರಮವನ್ನು ಈ ಕಾರ್ಯವನ್ನು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕಾಗಿತ್ತು. ಆದರೆ ಕೇವಲ ನೋಟಿಫಿಕೇಶನ್ ಕೇವಲ ಎರಡು ಮೂರು ದಿನ ಬಾಕಿ ಇರೋ ಕಾರಣಕ್ಕಾಗಿ ಎಲ್ಲ ಹದಿಮೂರು ಸಾವಿರ ಮಕ್ಕಳಿಗೆ ಮಕ್ಕಳು ಶಿಕ್ಷಣ ಇಲಾಖೆಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ಇನ್ನುಳಿದಂತೆ ಬೇರೆ ಬೇರೆ ಪಿ ಡಬ್ಲ್ಯೂ ಡಿ ಇಲಾಖೆಯು ಕೆಲವೊಂದು ಯೂತ್ಸ್ಗಳಿಗೆ ಟಾರ್ಗೆಟ್ಗಳನ್ನು ಕೊಟ್ಟಿದ್ದಾರೆ ಸೇರಿಸೋದಕ್ಕೆ. ಆದರೆ ಒಂದು ಹಂತದಲ್ಲಿ Raichur ಜಿಲ್ಲೆಯಾದ್ಯಂತ ಇದು ಕೇವಲ ಅಂಕಿ ಸಂಖ್ಯೆಗಳು, ಸರ್ವೆಯಲ್ಲಿ ಸಿಕ್ಕಿರ್ತಕ್ಕಂಥ ಪತ್ತೆಯಾಗಿರ್ತಕ್ಕಂಥ ಗುರುತು ಹಚ್ಚಿರ್ತಕ್ಕಂಥ ಅಂಕಿ ಸಂಖ್ಯೆಗಳು. ಇದನ್ನು ಹೊರತುಪಡಿಸುವ ಸಾಕಷ್ಟು ಹದಿನೈದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಈ ರೀತಿ ಹದಿನೆಂಟು ಹದಿನೆಂಟು ಮತ್ತು ಹತ್ತೊಂಬತ್ತು ವರ್ಷಕ್ಕೆ ಮತದಾನ ಹಾಕೊಂಡು ಪಡ್ತಕ್ಕಂಥ ವಯಸ್ಸಿಗೆ ತಲುಪಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಒಟ್ಟಾರೆಯಾಗಿ Raichur ಜಿಲ್ಲೆಯಾದ್ಯಂತ ಮೂವತ್ತು ಸಾವಿರಕ್ಕೂ ಹೆಚ್ಚು ಅಧಿಕ ಯುವಕರು ಈ ಬಾರಿ ಮತದಾನದಿಂದ ವಂಚಿತರಾಗಿದ್ದಾರೆ ಅಂತಕ್ಕಂಥ ಸ್ಥಿತಿ ನಿರ್ಮಾಣಗೊಂಡಿದೆ.
Yes
ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಯಾವ ರೀತಿ ಕ್ರಮಕ್ಕೆ ಮುಂದಾಗ್ತದೆ ಅಂತ ನಾವು ಕಾದು ನೋಡ್ಬೇಕಷ್ಟೇ. Amar Prasad.
yes thank you.